ಆರಾಮಾಗಿ ಒಂದು ಸ್ವಿಫ್ಟಲ್ಲೂ ಮಾಡ್ಬೋದು, ಹೋಂಡಾ ಸಿಟಿಲೂ ಮಾಡ್ಬೋದು. ಸೊ ಇಲ್ಲಿ ನಾವೇನು ಮಾಡ್ತೀವಿ, ರೋಡ್ಸ್ ತೊಗೊಳಲ್ಲ, ಡೈರೆಕ್ಟ್ ಆಫ್ ರೋಡು ಸೀದಾ ಹೊಡೆದು ಬಿಡ್ತೀವಿ. ನೋಡು, ಅಲ್ಲಿವರೆಗೂ ಫುಲ್ ಹೋಗ್ಬೋದು ನಾವು.
ಅಮ್ಮ, ನಾನು ಹಿಂಗ್ ಬರಲ್ಲ, ನಾನು ಇಳಿತೀನಿ ಇವಾಗ.
ಮೇಡಮ್, ಇಸ್ಕೋ ಕ್ಯಾ ಬೋಲ್ತೆ ಅಪ್ 30 to 40% cut ಆಗಿಬಿಡುತ್ತೆ ಪವರ್. ನಮ್ಮ ಹೈಲಕ್ಸಲ್ಲೂ ಗೊತ್ತಾಗುತ್ತೆ ಪವರ್ ಡೌನ್ ಆಗಿರೋದು. ನಮ್ಮ ಫ್ಯಾಮಿಲಿ ಎಷ್ಟೋ ಜನ ಹೇಳೋರು, ಏನು ತಕೋ ನಿನಗೆ ಆ ರೋದ್ನೆ ಅಲ್ಲಿ ಹೋಗ್ಬಿಟ್ಟು ಆ ಚಳಿಗಳು ಬಿಚ್ಕೊಂಡು. ಅದೆರಡು ಆ್ಯಕ್ಚುಲಿ ನಾನು ಇನ್ನೂ ಮಾಡಿಲ್ಲ. ಅದನ್ನ ಮಾಡಬೇಕು ಅಂದರೆ ಆ ಥರದ್ದೊಂದು ಗಾಡಿ ಬರಬೇಕು, ಅವಾಗ ನಾನು ಮಾಡ್ತೀನಿ.
ಹಾ.
ನಾವೆಲ್ಲ ಗಾಡಿ ತೊಗೊಂಡು ನಿಲ್ಸ್ಕೊಳ್ಳಲ್ಲ ಸುಮ್ಮನೆ. Good morning Karnataka, all set for Jispa to Tsomoriri. ಈ ರೀಜನಲ್ಲಿ ಬಂದರೆ ನಿಮಗೆ ಮೈನ್ ಫುಡ್ ಇರೋದೇ ಮ್ಯಾಗಿ, ಬಿಟ್ಟರೆ ಬ್ರೆಡ್ ಆಮ್ಲೆಟು, ಆಮೇಲೆ ಪರೋಟ. ಇದು ಬಿಟ್ಟು ನಿಮಗೆ ಬೇರೆ ಆಪ್ಷನ್ಸ್ ಎಲ್ಲ ಬರೋಲ್ಲ. ಇವತ್ತೂ ಸಿಕ್ಕಾಪಟ್ಟೆ ಸ್ನೋ ಟ್ರೈಲ್ಸ್ ಎಲ್ಲ ಸಿಗುತ್ತೆ ಅಂತ ಹೇಳ್ತಾವ್ರೆ. We are fully prepared. Heavy ಚಳಿ ಐತಪ್ಪ, ನೈಟೆಲ್ಲ -15, ಭಯಂಕರ ಚಳಿ. ಈಗ 10,000 ಫೀಟಲ್ಲಿದ್ದೀವಿ. Will climb up to 19,000 feet. Hopefully ಯಾರಿಗೇನು ಪ್ರಾಬ್ಲಮ್ ಆಗಲ್ಲ. ನಾನು ಆಲ್ರೆಡಿ ಬಂದಿದ್ದೀನಿ. ಸೊ ಈ AMS hit ಆಗಿಬಿಟ್ರೆ ಸ್ವಲ್ಪ ತಲೆನೋವು, ಅಕ್ಯೂಟ್ ಮೌಂಟೇನ್ ಸಿಕ್ನೆಸ್. ಎಲ್ಲ ಫಿಟ್ಟಾಗೇ ಇದ್ದೀವಿ ನಮ್ಮ ಗ್ಯಾಂಗಲ್ಲಿ, ಯಾರೂ ಏನು ಪ್ರಾಬ್ಲಮ್ ಏನಿಲ್ಲ. ನೋಡೋಣ. ಬೆಳಗ್ಗೆ ಬೆಳಗ್ಗೆ ಲ್ಯಾಂಡ್ಸ್ಕೇಪ್ ತೋರಿಸ್ತೀನಿ ನೋಡಿ ಡಾರ್ಲಿಂಗ್ಸ್, ಏನು ಸೂಪರ್ ಆಗಿದೆ ಗೊತ್ತಾ. ಸೊ ಗಾಡೀಲಿ 5 ಡಿಗ್ರೀಸ್ ತೋರಿಸ್ತಾ ಇದೆ temperature, but it feels like 2 or 3 ಅಷ್ಟು ಚಳಿ ಇದೆ. ಬಟ್ ಒಳ್ಳೆ ಬಿಸಿಲಿದೆ ಆಚೆ. Amazing roads, crazy scenery. Hemant bhai ಬತ್ತಾವನೆ, ಹೇಮಂತ್ ಬಾಯ್. ಏನು ಸೀನಿಕ್ ಆಗಿದೆಯಪ್ಪ ಜಾಗ ಅಂತೂ, ಕ್ರೇಜಿ. ರಾಕ್ಸ್ ಬರ್ತಾ ಇದೆ ಹಿಂದೆ.
ದೀಪೇಶ್.
ಅಲ್ಲಲ್ಲಲ್ಲಲ್ಲಲ್ಲಿ ರೋಡ್ ಕಿತ್ತೋಗೈತಪ್ಪ. ಸೊ ಮುಂಚೆ ರೋಡೇ ಇಲ್ಲದೆ ಇದ್ದಿದ್ದ ಕಾಲದಲ್ಲೆಲ್ಲ ಹೆಂಗೆ ಬರ್ತಾಯಿದ್ರು ಲೆಕ್ಕ ಹಾಕೊಳ್ಳಿ ಡಾರ್ಲಿಂಗ್ಸಲ್ಲಿ. ಅದಕ್ಕೆ ಇದನ್ನು ಸಿಕ್ಕಾಪಟ್ಟೆ ಅಡ್ವೆಂಚರು ಅಂದ್ಬಿಟ್ಟು ತುಂಬ ಜನ ಮಾಡೋರು. ಈಗ 80 ಅಲ್ಲ 90% ಫುಲ್ ರೋಡ್ಸ್ ಆಗೋಗಿದೆ. ಏನೋ ಅಲ್ಲಲ್ಲಿ ಪ್ಯಾಚ್ಗಳು ಈ ಥರ ಆಫ್ ರೋಡ್ ಸಿಗ್ತಾ ಇರೋದಷ್ಟೇ ನಮಗೆ. ಇಷ್ಟೇ ಉಳ್ದಿರೋದು ಇಲ್ಲಿ ಚಾಲೆಂಜು. ಇನ್ನು ಹೋಗ್ತಾ ಹೋಗ್ತಾ ಇದನ್ನು ಮಾಡಿಬಿಡ್ತಾರೆ ರೋಡು. ನಾನು ನಿಮಗೆ ಲಾಸ್ಟ್ ಟೈಮ್ ನಾನು ಲಡಾಖ್ ಮಾಡಿದ್ದಾಗಲೇ ಹೇಳಿದ್ದೆ, ನೀವು ಮಾಡೋಂಗಿದ್ರೆ ನೆಕ್ಸ್ಟ್ 2 ಇಯರ್ಸಲ್ಲಿ ಮಾಡಿಬಿಡಿ ಅಂತ 2023ನಲ್ಲಿ. ಸೊ ನಾವು ಹೆಂಗೋ 25 ಇನ್ನೊಂದು ಸರಿ ಮಾಡ್ತಾಯಿದ್ದೀವಿ. ಇನ್ನೂ ಹೋಗ್ತಾ ಹೋಗ್ತಾ ಫುಲ್ಲು ಮೈನ್ ರೋಡ್ಸ್ ಮಾಡ್ತಾರೆ, ಎಲ್ಲ ಕಡೆ ನಿಮಗೆ ಸ್ಟೇಗಳು ಸಿಗ್ತವೆ, ಎಲ್ಲ ಫೆಸಿಲಿಟೀಸ್ ಇರುತ್ತೆ ಇಲ್ಲಿ. ಯಾಕಂದರೆ ಅಷ್ಟು ಟೂರಿಸ್ಟ್ ಬರ್ತಾರೆ. ಆಮೇಲಿಂದ ಅಷ್ಟೊಂದು ಮಜಾ ಇರಲ್ಲ, ಅಡ್ವೆಂಚರ್ ಇರಲ್ಲ. ಮಜಾ ಇರುತ್ತೆ, ಅಡ್ವೆಂಚರ್ ಇರಲ್ಲ.
ಪಟ್ಕೊಂಡು ಮಾಡ್ಬೇಕು.
ಈಗ ಈ ಕಷ್ಟನೇ ಅಡ್ವೆಂಚರ್. ಈ ಕಷ್ಟ ಪಡಬೇಕು ಅಂತಲೇ ತುಂಬ ಜನ ಬರೋದು ಇಲ್ಲಿ. 4x4ಗಳು ಎತ್ಕೊಂಬರ್ತಾರೆ, ಟೆಸ್ಟ್ ಮಾಡ್ತಾರೆ ಅವ್ರ ಗಾಡಿಗಳು ಇಲ್ಲಿ ಆಫ್ ರೋಡ್ಗಳು ಮಾಡಿಕೊಂಡು. ಸೊ ಎಲ್ಲ ರೋಡ್ ನೆಟ್ಟಿಗಿದ್ರೆ ಇಲ್ಲಿ ಏನು 4x4 ಬೇಕಾಗಿಲ್ಲ. ನೀವು ಆರಾಮಾಗಿ ಒಂದು ಸ್ವಿಫ್ಟಲ್ಲೂ ಮಾಡ್ಬೋದು, ಹೋಂಡಾ ಸಿಟಿಲೂ ಮಾಡ್ಬೋದು, ಎಲ್ಲದರಲ್ಲೂ ಮಾಡ್ಬೋದು. ಸೊ ಸ್ನೋದು ಸೆಕ್ಷನ್ ಇವತ್ತೇನು ನೋಡಿದ್ರಿ ಅಷ್ಟೇ. ಇನ್ನು ಸ್ನೋ ಸೆಕ್ಷನ್ ಇನ್ನೆಲ್ಲ ಖಾಲಿ, ಇನ್ನೆಲ್ಲ ಬರೀ ಮಣ್ಣು ಸೆಕ್ಷನ್ನೇ ಇರೋದು. ಇನ್ನೆಲ್ಲ ಓನ್ಲಿ ಆಫ್ ರೋಡು, ಡೆಸರ್ಟು, ಬರೀ ಇಂಥವೇ ಜಾಸ್ತಿ. ಸ್ನೋ ಎಲ್ಲ ಸಿಗಲ್ಲ ನಮಗೆ. ಬರಳಚ್ಚ ಪಾಸ್ ಆದ್ವಿ ಈಗ. ತಣ್ಣಗೈತಪ್ಪ. ಗಾಡೀಲಿ -1 ತೋರಿಸ್ತಾ ಇದೆ ಟೆಂಪ್ರೇಚರ್.
ಹೌದಾ?
ಬಟ್ ಆಚೆ ಕಡೆ ಮಾತ್ರ ಹೆವಿ ಬಿಸಿಲು. ಕುಳಿ ಕುಳಿ ದಬಿಡಿ ದಿಬಿಡಿ ಟಪಾರ್ ಟಪಾರ್ ಅಂತೈತೆ ನೋಡಿ ಹೆಂಗೈತೆ ರೋಡು ಮುಂದೆ. ಸೀದಾ ರೋಡು, ಸೂಪರಾಗಿ ಮಾಡೋರು ರೋಡ್ನ. ಸೊ ಇವಾಗೆಲ್ಲ ಈ ಥರ ಮಾಡಿಬಿಟ್ಟವ್ರೆ ಎಲ್ಲ ಕಡೆ ರೋಡ್ಗಳು. ಮುಂಚೆ ಇದು ಇಷ್ಟು ಆಫ್ ರೋಡೇ. ನೆನ್ಸ್ಕೊಳ್ಳಿ ಹೆಂಗಿರ್ತಾಯಿತ್ತು ನಮ್ಮ 4x4 ಅವ್ರಿಗೆ, ಅಡ್ವೆಂಚರ್ ಬೈಕ್ ಅವ್ರಿಗೆಲ್ಲ. ಸೀದಾ ಸೀದಾ ಆಫ್ ರೋಡು. ಇವಾಗ ಫುಲ್ ರೋಡ್ ಐತೆ. ಲ್ಯಾಂಡ್ಸ್ಕೇಪ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು, ಸಖತ್ತಾಗೈತೆ. ಮೌಂಟೇನ್ ಗೋಟ್ ತಾನೇ ಇದು? ಸೊ ಇದು ಮೇಲೆ ಮೌಂಟೇನ್ಸಲ್ಲಿ ಇರುತ್ತೆ. ಇವಾಗ ಬಿಸಿಲು ಜಾಸ್ತಿ ಅಂದ್ಬಿಟ್ಟು ಕೆಳಗಡೆ ಬಂದಿದೆ ಅಲ್ಲ, ಥಂಡಿ ಜಾಸ್ತಿ ಅಂದ್ಬಿಟ್ಟು. ಏನು ಕಾಂಟ್ರಾಸ್ಟ್ ಬರುತ್ತಪ್ಪ ಐಫೋನಲ್ಲಿ, ಸೈಕಾಗಿ ಬರುತ್ತೆ.
ಮಚ್ಚ, ನಂಗಿರೋ ಫೋಟೋ ಮಚ್ಚ.
ಸೊ ಡಾರ್ಲಿಂಗ್ಸ್, ಕರೆಂಟ್ಲಿ ನಾವು ಘಾಟಾ ಲೂಪ್ಸಲ್ಲಿದ್ದೀವಿ. ಸೊ ಘಾಟಾ ಲೂಪ್ಸ್ ಹೆಂಗೆ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ, ಈ ಥರ ಇರತ್ತೆ ರೋಡ್ಗಳು, ಫುಲ್ಲು ವೈಂಡಿಂಗ್ ರೋಡ್ಸು. ಸೊ ಇಲ್ಲಿ ನಾವೇನು ಮಾಡ್ತೀವಿ, ರೋಡ್ಸ್ ತೊಗೊಳ್ಳಲ್ಲ ನೋಡಿ, ಅದು ರೋಡ್ಸು ನಿಮ್ಗೇನು ಕಾಣಿಸ್ತಾ ಇದೆ ಕೆಳಗಡೆ, ನಾವು ಡೈರೆಕ್ಟ್ ಆಫ್ ರೋಡು ಸೀದಾ ಹೊಡೆದು ಬಿಡ್ತೀವಿ.
ಯಾರೋ ಬೈಕ್ ನಿಲ್ಸ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಅವ್ನು ಯಾರೋ ಅಡ್ಡ ನಿಲ್ಲಿಸ್ಬಿಟ್ಟವನಲ್ಲ ಗುರು ಬೈಕು, ಮೋಸ್ಟ್ಲಿ ಅವ್ನು ಕೆಳಗಡೆ ಬಿದ್ದಿದ್ನಲ್ಲ ಅವನೇ ಅನಿಸುತ್ತೆ. ಬೈಕು ಅವ್ನು ಯಾರೋ ಬಿದ್ದೋಗಿದ್ದ ಅಲ್ಲಿ. ಸೈಡಲ್ಲಿ ಗ್ಯಾಪ್ ಇದ್ದರೆ ಸೈಡಲ್ಲಿ ನುಕ್ಸಾನ, ತಡಿ ಹಿಡ್ಕೋ, ಆಗತ್ತೆ ಆಗತ್ತೆ.
ಆಗಲ್ಲ.
ಅವಳೋದ ತಾಜ್. ಸೊ ನಮ್ಮ ಹೈಲು ಬೇಬಿಲಿ 4x4 ಇದೆಯಲ್ಲ, ಏನು ಟೆನ್ಷನ್ ಇಲ್ಲ, ಎಲ್ಲಿದ್ರೂ ನುಗ್ಬಿಡ್ತೈತೆ. 4x4ಗೆ ಹಾಕೋ ಹೊಡಿತಾ ಇರಷ್ಟೇ, ಏನಿಲ್ಲ.
ಈಗ ಹಿಂಗೆ ಹೋಗ್ಬೇಕಾ ಹಿಂಗೆ ಹೋಗ್ಬೇಕಾ ನೀನು?
ಸೀದಾ ಬೇಬಿ, ನಾವು ಸೀದಾ ಹೋಗ್ತೀವಿ.
ಇಷ್ಟೇ
ಆ್ಯಕ್ಚುಲಿ ಹಿಂಗೆ ಹತ್ಬಿಟ್ಟು ಹಂಗೆ ಹಚ್ಬೋದು, ಬಟ್ ಸ್ವಲ್ಪ ರಿಸ್ಕು ಬೇಡ, ಆ ಕಡೆಯಿಂದ ಹೋಗ್ತಾನೆ.
ಮುಚ್ಕೊಂಡು ನಡಿ ರೋಡ್ ಮೇಲೇನೆ. ಅವ್ರು ರೋಡ್ ಮಾಡಿರೋದು ಏನಕ್ಕೆ?
ಏಯ್, ತುಂಬ ಸೇವ್ ಮಾಡ್ಬೋದು ನಾವು.
ಬೇಡ ನಡಿ, ಇನ್ನು ಆರಾಮಾಗಿ ಹೋಗೋಣ. ಲೇ ಬೇಡ,
ನೋಡಿ, ಈ ಥರ ಕ್ಲೈಂಬ್ ಆಗುತ್ತೆ.
ನೆಕ್ಸ್ಟ್ ಟೈಮ್ ನಾನು ಬರಲ್ಲ ನಿನ್ನ ಜೊತೆ.
ಇಲ್ಲೆಲ್ಲ ಕಾರ್ಗಳು ಹೋಗಿರೋದೇ ಮಾರ್ಕದು, ಏನು ಯಾರು ಬರಲ್ಲ ಅನ್ಕೊಂಡಿದ್ಯಾ ಇಲ್ಲಿ? ಆಫ್ ರೋಡ್ ಮಾಡೋರೆಲ್ಲ ಹಿಂಗೆ ಮಾಡೋದು.
ಅದೇ ನಿನ್ನ ಥರ ತಗೋ. ಅಯ್ಯೋ ಅಯ್ಯೋ ದೇವ್ರೇ ಕಾಪಾಡಪ್ಪ ಸಿದ್ದಿಮರಾಯ ಸ್ವಾಮಿ. ಇರು, ತಾರ್ ಬರಲಿ, ತಾರ್ ರಾಕ್ಸು.
ಇದರ್ ನೈ ಹೋಗ, ಇದರ್ ಬಾಟ್ ಡಿಪ್ಪೆ वो बड़ा स्टोन है ना, वो हटाओ, ये हटाओ. हाँ
ये हटाओ।
हाँ, ये वो हटाओ.
ವೆಲ್ ಡನ್ ಅಂತೆ. ಏನು ನಿಮ್ದೆಲ್ಲ ಅಲ್ಲಿ ನೆಟ್ಟವಾಗಿ ರೋಡ್ ಇದೆ ನೋಡಲ್ಲಿ, ಎಷ್ಟು ನೆಟ್ಟಗೆ ರೋಡ್ ಇದೆ ನೋಡಿ.
ನಾವು ಎಷ್ಟು ಟೈಮ್ ಸೇವ್ ಮಾಡಿದ್ವಿ ಗೊತ್ತಾ ಇವಾಗ, ಅದು ಎಷ್ಟು ಲಾಂಗ್ ಹೋಗುತ್ತೆ
ಏನು ತಿಕಾ ಟೈಮ್, ಏನು ಮಾಡ್ತೀಯಾ? ಸೇವ್ ಮಾಡಿ. ನಿನ್ನ ಅಜ್ಜಿ ಏನೋ ಮಾಡ್ತೀಯಾ? ಟ್ರೈನ್ ಹಿಡಿಬೇಕಾ ಫ್ಲೈಟ್ ಹಿಡಿಬೇಕಾ? ಏನು ನೆಟ್ಟಗಿರೋ ರೋಡ್ ಬಿಟ್ಟು ಕಿತ್ತೋಗಿರೋ ರೋಡ್ಗಳು ಬರ್ತೀರಲ್ಲ, ನಿಮ್ಗೇನು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ?
ನೋಡಿ. ಹಿಂಗೆ ಸೀದಾ ಹೋಗ್ತಾ ಇರೋದೆ ನೋಡು, ಅಲ್ಲಿವರೆಗೂ ಫುಲ್ ಹೋಗ್ಬೋದು ನಾವು.
ಅಮ್ಮ ನಾನು ಹಿಂಗೆ ಬರಲ್ಲ, ನಾನು ಇಳಿತೀನಿ ಇವಾಗ, ನಾನು ಇಳಿತೀನಿ.
ಇಳ್ಕೊಂಬಿಡ್ತೀಯಾ?
ಇಲ್ಲಿ ಅಲ್ಲ, ಇಲ್ಲಿ ಎಷ್ಟು ಚೆನ್ನಾಗಿರೋ ರೋಡ್ ಇದೆ, ಇಲ್ಲಿ ಹೋಗ್ತೀವಿ ಅಂದ್ರೆ
ಆ ರೋಡ್ ಹಿಂಗೆ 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 ಹೋಗ್ಬೇಕಣೆ, ನಾವು ಸೀದಾ ಹೋಗ್ತಾ ಇದೀವಿ straight.
ನನ್ನ ಹತ್ರ ಮಾತಾಡ್ಬೇಡ.
That is the whole point of 4x4.
ನಾನು ನಮ್ಮ ಡ್ಯಾಡಿ
ಈಗ ಇವ್ರು ಬರ್ತಾವ್ರ ನೋಡು, ಆ ಕಡೆಯಿಂದ ನೋಡೋಣ. ಬಂತು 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 ಬಂತು. ಮೋಹನ್ ಗಾಡಿನೇ ಬಂದ್ಬಿಡ್ತು. ಭಯ ಆಗ್ತಾ ಇದೆಯಾ?
ಅಲ್ಲ, ಇಲ್ಲಿ ನೆಟ್ಟಗಿರೋ ರೋಡ್ ಇದೆ, ಅದನ್ನ ಬಿಟ್ಬಿಟ್ಟು ಹಂಗ ಹೋಗ್ತಾ ಇದ್ದಾರೆ. ಇದು ಟೈಮ್ ಸೇವ್ ಆಗುತ್ತಂತೆ. ಏನ್ ತಿಕ್ಕಾ ಟೈಮ್ ಸೇವ್, ಏನ್ ಟೈಮ್ ಸೇವ್?
ಕ್ಯಾ ಕರೆಂಗೆ? ಆಫ್ ರೋಡ್ ಮೇ ಜಾಯೆಂಗೆ ರೋಡ್ ಪೇ?
नहीं, ऑफ रोड।
ಆಫ್ ರೋಡ್
हाँ हाँ,
ಎಷ್ಟು ಭಯ ಆಯ್ತು ಗೊತ್ತಾ ನನಗೆ?
ये लोग डर रहे।
बहुत नॉर्मल है, <laughs> नॉर्मल।
ಬಾ ಬಾ, ಟ್ರಾವೆಲ್ ಮಾಡಿ ಮಾಡಿ ಸಾಕಾಗೋಯ್ತು ಗುರು. ಮಸ್ತಾಗಿದೆ ರೋಡ್ಸ್ ಅಂತೂ. ಆಫ್ ರೋಡೆಲ್ಲ ಮುಗಿಸ್ಕೊಂಡು ಬಂದ್ವಲ್ಲ, ರೋಡಂತೂ ಸೂಪರಾಗಿದೆ. ಫುಲ್ ಹೈವೇ ಟ್ವಿಸ್ಟೀಸು. ಸೊ ಇಲ್ಲೊಂದು ಕಡೆ ಸೂಪ್ ಗೀಪ್ ಹಾಕೊಳ್ಳೋಣ ಅಂತ ನಿಲ್ಲಿಸ್ಕೊಂಡಿದ್ವಿ. ಇಲ್ಲೋಡಿ ಇವರು ವೀವಿಂಗ್ ಮಾಡ್ತಾವ್ರೆ.
내 골라 안 지키 시켜 그러고 재밌어. 이 고신
so ನಮ್ಮದು ಚರಕ ಅಂತೇನೋ ಬರುತ್ತಲ್ಲ, ನನಗೂ ಗೊತ್ತಿಲ್ಲ ಸರಿಯಾಗಿ, ಆ ಥರ ಇವ್ರದ್ದು. ಮೇಡಮ್ ಇಸ್ಕೋ ಕ್ಯಾ ಬೋಲ್ತೆ ಅಪ್?
오, 베스비나 바스비나
ಪೆಸ್ಪಿನಾ ಬಾಸ್ಪಿನಾ ಪಾಸ್ಪಿನಾ.
바스비나 바스비나.
ಸಖತ್ತಾಗೈತೆ. ಹಾಂ ಭಾಯ್, ಕ್ಯಾ ಹೋಗ್ಯಾ? ಬಾಬಾ ಚಳಿ ಬಿಸಿಲು ಇವನೇನು ಒಂಥರ ವಿಚಿತ್ರ ಗುರು ಈ ಲದಾಖು. ಕಾರಲ್ಲೆಲ್ಲ ಒಂದು ಪಕ್ಷ ಮಾಡ್ಬಿಡ್ಬೋದು ಗುರು, ಬೈಕಲ್ಲಿ ತೀರಾ ಹಿಂಸೆ, ತೀರಾ ಟಾರ್ಚರು. ಗಾಳಿ ಬೀಸ್ತಾ ಇರುತ್ತಾ, ಬಿಸಿಲಲ್ಲಿ ಓಡಿಸ್ತಾ ಇದ್ರೆ ಒಂಥರ ಮಧ್ಯ ಮಧ್ಯ ನೆರಳು ಬರುತ್ತೆ, ಅಲ್ಲಂತೂ ತಡೆಯೋಕ್ಕಾಗಲ್ಲ. ಫಿಂಗರ್ ಟಿಪ್ಸ್ ಎಲ್ಲ ಫುಲ್ಲು ಇಂಜೆಕ್ಷನ್ ಚುಚ್ಚಿದಂಗೆ ಆಗುತ್ತೆ. ಸೊ ಕಾರಲ್ಲ ಪ್ರಾಬ್ಲಮ್ ಇಲ್ಲ ನಿಮಗೆ. ಸೊ ಬಟ್ ಕಾರು ಸ್ವಲ್ಪ ಸ್ಲೋ ಡೌನ್ ಆಗಿಬಿಡುತ್ತೆ, ಬೈಕ್ ಹೋದಷ್ಟು ಫಾಸ್ಟಾಗಿ ಹೋಗೋಕ್ಕಾಗಲ್ಲ ನಾವು. But crazy Guru, so far so good. ಸಖತ್ ಎಂಜಾಯ್ ಮಾಡ್ತಾಯಿದ್ದೀನಿ ಅಡ್ವೆಂಚರ್ನ ಮಾತ್ರ. ನೋಡಿ ರೇಬ್ಯಾನ್ ಇವಾಗ ಪ್ರಾಬ್ಲಿ ಫುಲ್ಲು ಡಾರ್ಕೆಸ್ಟ್ ಆಗಿದೆ ಅನಿಸುತ್ತೆ. So this is how dark it gets. ಲಾರಿಗಳೆಲ್ಲ ಹೋಗ್ತಾ ಇದ್ದಾವೀಗ, ಇದನ್ನೆಲ್ಲ ಪಾಸ್ ಮಾಡಿದ್ದು ತಿರ್ಗಾ ಹೊಡಿಬೇಕು.
Thank you Bhai Saab, thank you. Busy busy soup. हमको हमेशा डिहाइड्रेट रखना चाहिए ना इधर.
जितना लिक्विड मिलता रहे।
ಇಲ್ಲಿ ಆಕ್ಸಿಜನ್ ಕಮ್ಮಿ, ಸೊ ಗಾಳಿಯಲ್ಲಿ ಸಿಗದೆ ಇರೋ ಆಕ್ಸಿಜನ್ನು ನಾವು ನೀರಲ್ಲಿ ಕುಡಿತೀವಿ, ಅಂದರೆ ನೀರಲ್ಲಿ ತೊಗೊತೀವಿ. ಸೊ ನೀವು ಬಾಡಿಗೆ ಏನೇ ಇಲ್ಲಿ ಫ್ಲೂಯಿಡ್ಸ್ ತೊಗೊಂಡ್ರು ನಿಮ್ಮ ಬಾಡಿ ಅದರಿಂದ ಆಕ್ಸಿಜನ್ ತೊಗೊಳುತ್ತೆ. So that's another advantage. ಅದಕ್ಕೆ ಇಲ್ಲಿ ಬಂದಾಗ ಜಾಸ್ತಿ ನೀರು ಕುಡಿಬೇಕು, ಸೂಪ್ಗಳು ಅದು ಇದು ತೊಗೋತಾ ಇರಬೇಕು. ಗಾಳಿಯಲ್ಲಿ ಆಕ್ಸಿಜನ್ ಇಲ್ವಲ್ಲ, ಸೊ ಒಂಥರ ಅವಾಗವಾಗ ಸುಸ್ತಾಗ್ಬಿಡುತ್ತೆ, ಬ್ರೆತ್ತು ಜಾಸ್ತಿ ಡೀಪ್ ಬ್ರೆತ್ಸ್ ತೊಗೋತೀವಿ, ಬ್ರೆತ್ಲೆಸ್ ಆಗ್ಬಿಡ್ತೀವಿ. ಹೈ ಆಲ್ಟಿಟ್ಯೂಡಲ್ಲಿ ಇದ್ದೀವಿ ನಾವು ಆಲ್ರೆಡಿ. ಸೊ ನೀವು ಸೂಪ್ ಕುಡ್ಕೊಂಡು ಎಸ್ಕೇಪ್ ಆಗೋಣ ಇಲ್ಲಿಂದ. ಅಯ್ಯಪ್ಪ ಸಾಕಾಯ್ತು ಇವರು ಓಡಿಸಿ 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 ಹೋಗ್ತಾನೇ ಇದೀವಿ, ಹೋಗ್ತಾನೇ ಇದ್ದೀವಿ. ಸೊ ಸೀನ್ ಏನಂದರೆ, ಇವತ್ತು ನಾವು ಆ್ಯಕ್ಚುಲಿ ಸೋಕಾರ್ಗೆ ಹೋಗ್ಬೇಕಾಗಿತ್ತು. ಬಟ್ ಈಗ ಆಫ್ ಸೀಸನ್ ಆಗಿರೋದ್ರಿಂದ ಇದು ಇನ್ನೇನು ಎಂಡಿಂಗ್ ಅಲ್ವಾ, ಅಕ್ಟೋಬರ್ ಎಂಡ್ ಇದು. ಸೊ ಈ ಮಂತೆ ಲಾಸ್ಟು, ಇದಾದಮೇಲೆ ಇಲ್ಲಿ ಯಾರು ಸ್ಟೇ ಅವರೆಲ್ಲ ಯಾರು ಇರೋದಿಲ್ಲ. ಇನ್ನು next 6 months Ladakh close, season ಇಲ್ಲ. ಅದಕ್ಕೆ ಸೋಕಾರಲ್ಲಿರೋರೆಲ್ಲ ಎತ್ಬಿಟ್ಟವ್ರೆ, ಪ್ಯಾಕಪ್ ಮಾಡಿಬಿಟ್ಟು ಲೇ ಕಡೆ ಹೊಟ್ಬಿಟ್ಟವ್ರೆ. ಅಲ್ಲಿ ಸ್ಟೇ ಚೆನ್ನಾಗಿರೋದು ಯಾವುದೂ ಇಲ್ಲ ಈಗ. ಅದಕ್ಕೆ ನಾವು ಡೈರೆಕ್ಟ್ ಸೋಮೂರಿಗೆ ಹೋಗ್ತಾ ಇದ್ದೀವಿ ಜಿಸ್ಪಾಯಿಂದ. So it's a long journey. ಅದಕ್ಕೆ ಓಡಿಸಿ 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 ಸಾಕಾಗೋಗ್ಬಿಡೈತಪ್ಪ ನನಗಂತೂ. ರೋಡೆಲ್ಲ ಅಲ್ಟಿಮೇಟ್ ಅಂದ್ಕೊಳ್ಳಿ, ಅಲ್ಲಲ್ಲಿ ಪ್ಯಾಚು ಸಿಕ್ಕಾಪಟ್ಟೆ ಒಂಥರ ಎತ್ತೆತ್ತು ಬಿಸಾಕುತ್ತೆ. ಆಮೇಲೆ ಆಫ್ ರೋಡ್ ಪ್ಯಾಚ್ಗಳು ಸಿಕ್ಬಿಡ್ತಾವೆ ಸಡನ್ನಾಗಿ. ನೋಡಿ ಈ ಥರ ಬಂಪಿ ರೋಡ್ಸು, ಒಂದೊಂದು ಕಡೆ ಬ್ರಿಡ್ಜ್ಗಳು ಬರ್ತವೆ, ಅಲ್ಲಿ ಹಿಂಗೆ ಎತ್ತಿ ಹಿಂಗೆ ಬಿಸಾಕತ್ತೆ. ನಾವೇನಾದರೂ ಒಂದು 100 120 ಇದ್ವಿ ಅಂದ್ಕೊಳ್ಳಿ, ಗಾಡಿ ಏರಲ್ಲೇನೆ, ಅಷ್ಟು ಎತ್ತು ಬಿಸಾಕತ್ತೆ. ಸೊ ಪೀಸಾಗಿ ಒಂದು 60 ಓಡಿಸ್ಕೊಂಡ್ರೆ ಸೇಫು, 60 to 80 ಸಾಕು. ಪೂಗಾ ಅಂತ ಬಂತು ನೋಡಿ, ಯಾವುದೋ ವಿಲೇಜ್ ಪೂಗಾ ಅಂತ ಇದು.
ಉಂಟು.
ಪೂಗಾ ಪೂಗಾ
ಏನಿದೆ ವಿಲೇಜಾ?
ಎಲ್ಲ ವಿಲೇಜೇ.
ಜನನೇ?
ಇಷ್ಟೇ ಜನನೇ. ಜನ ಅಂದ್ರೆ ಏನು 500,000 ಜನ ಇರಲ್ಲ ಇಲ್ಲಿ, ಯಾವುದೋ ಒಂದು 40 ಫ್ಯಾಮಿಲಿ ಇರುತ್ತೆ ಅಷ್ಟೇ. 6 ಡಿಗ್ರೀಸ್ ಗುರು. ವಿಂಡೋ ಓಪನ್ ಮಾಡಿದ್ರೆ ಕುತ್ಕೊಳ್ಳೋಕ್ಕಾಗಲ್ಲ ಅಷ್ಟು ಚಳಿ, ಕ್ಲೋಸ್ ಮಾಡಿದ್ರೆ ಶೆಕೆ.
ಏನೂ ಮಾಡೋಕ್ಕಾಗಲ್ಲ.
So this is Ladakh for you. <laughs> ಹಾಂ ಹೌದು, ನಾನು ನಿಂಗೆ ಹೇಳದೆ ಮರ್ತೋದೆ. ಯಾವಾಗ ನಾವು ಈ ಹೈ ಆಲ್ಟಿಟ್ಯೂಡ್ ಹತ್ತಿದ್ವಿ, ಮನಾಲಿ ರೋಟಾಂಗಿಂದ ಸ್ಟಾರ್ಟ್ ಆಯ್ತಲ್ವಾ ಹೈ ಆಲ್ಟಿಟ್ಯೂಡು. ಮನಾಲಿ ಯಾವಾಗ ದಾಟ್ತೀರಾ ಆವಾಗಿಂದ ನಿಮಗೆ ಲೋ ಆಕ್ಸಿಜನ್ ಲೆವೆಲ್ಸ್ ಹೈ ಆಲ್ಟಿಟ್ಯೂಡಲ್ಲಿ. ಸೊ ಗಾಡಿದು ಪವರೆಲ್ಲ ಕಮ್ಮಿ ಆಗಿಬಿಡುತ್ತೆ,
ಹೌದು.
ಒಂದು 30 to 40% cut ಆಗಿಬಿಡುತ್ತೆ ಪವರ್. ಗೊತ್ತಾಗುತ್ತೆ ಅದು ಆ್ಯಕ್ಚುಲಿ ನಮ್ಮ ಹೈಲಕ್ಸಲ್ಲೂ ಗೊತ್ತಾಗುತ್ತೆ ಪವರ್ ಡೌನ್ ಆಗಿರೋದು. ಮೋಹನು ಹೇಳ್ತಾ ಇದ್ದ, ಹ್ಞೂ ಮಚ್ಚ ಪವರ್ ಸಿಗ್ತಾ ಇಲ್ಲ ಅಂತ. But again these cars are very powerful ಅಲ್ವಾ, ಸೊ ನಮಗೇನು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಸ್ಟಿಲ್ ನೀವು ಪೇಜ್ ಎಲ್ಲ ನಿಮ್ಗೆ ಹೆಂಗೆ ನಾರ್ಮಲಾಗಿ ಹೆಂಗೆ ಹಿಡಿತೀರೋ ಹಂಗೆ ಹಿಡಿಬೋದು, ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕ್ಬೇಕಷ್ಟೇ. ಸೊ ತಿರ್ಗಾ ನಾವು ಪಟ್ನಿ ಟಾಪಿಂದ ಯಾವಾಗ ಕೆಳಗಡೆ ಇಳಿತೀವಿ, ಲೇ ಎಲ್ಲ ಮುಗಿಸ್ಕೊಂಡು ಅವಾಗಲೇ ವಾಪಸ್ ತಿರ್ಗಾ ಗಾಡಿಗೆ ಫುಲ್ ದಮ್ ಬರೋದು. ಅಲ್ಲಿವರೆಗೂ ಗಾಡಿ ಒಂದು 60% ಪವರಲ್ಲಿ ಓಡ್ತಾ ಇರುತ್ತೆ. ಇದನ್ನು ನಾನು ನಿಮಗೆ ನನ್ನ ಬೈಕಲ್ಲಿ ಲದಾಖ್ ಮಾಡೋದಾಗೂ ಹೇಳಿದ್ದೀನಿ. ಆ ಎಕ್ಸ್ಪಲ್ಸಲ್ಲಂತೂ ಇರೋದೇ 19 ಹಾರ್ಸ್ ಪವರು, ಅದರಲ್ಲಿ ಪವರ್ ಡೌನ್ ಆದರೆ ಹೆಂಗೆ ಹೇಳಿ? ಸೊ ನಾವು ಅದರಲ್ಲಿ ಲದಾಖ್ ಮುಗಿಸಿದ್ದು.
ಆ ವಿಂಡೋ ಹಾಕೊಂಡು ಮಾತಾಡು.
ಈ ಹೈಲಕ್ಸ್ ಎಲ್ಲ ಆದರೆ 204 horse power, 500 NM torque. ಇದರಲ್ಲೇನು ನಿಮ್ಗೆ 40% ಕಟ್ಟಾದರೂ ನಿಮ್ಗೆ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಸೊ ಇಲ್ಲಿ ನೆಟ್ಟಿಗೆ ಊಟ ತಿಂಡಿನೂ ಸಿಕ್ಕಲ್ವಾ, ನಮ್ಗೆ ಇಷ್ಟ ಬಂದಿದ್ದು ಏನೋ ತಿನ್ನೋಕ್ಕಾಗಲ್ಲ. ರೈಸ್ ಗೀಸ್ ಎಸ್ಪೆಷಲಿ ರೈಸ್ ಸಿಕ್ಕಲ್ಲ.
ಏನು ತಿಂದಿಲ್ಲ ಯಪ್ಪ ಸ್ವಾಮಿ.
So Maggi, bread omelette, soup,
soup, ಮ್ಯಾಗಿನೂ ಸಿಕ್ಕಿಲ್ಲ.
Maggi. ಹ್ಞೂ ಅಲ್ಲ, ಎಷ್ಟಂತ ಹೊಟ್ಟೆ ತುಂಬೋದು ಡಾರ್ಲಿಂಗ್ಸ್, ಅದೆಲ್ಲ ಸಾಕಾಗೋದೇ ಇಲ್ಲ. ಅದ್ರ ಮೇಲೆ ಲೋ ಆಕ್ಸಿಜನ್ ಲೆವೆಲ್ ಬೇರೆ.
ಇಷ್ಟೆಲ್ಲ ಇದ್ರು ಏನಕ್ಕೆ ಇದೆಲ್ಲ ಮಾಡ್ಬೇಕು ಡಾರ್ಲಿಂಗ್ಸ್?
ಒಂಥರ ಚೆನ್ನಾಗಿರುತ್ತೆ ನೋಡಿ ಇದೆಲ್ಲ ಎಕ್ಸ್ಪೀರಿಯನ್ಸ್ ಅಂತ ಒಂದ್ಸರಿ ಲೈಫಲ್ಲಿ ಮಾಡಬೇಕು. ಅಫ್ಕೋರ್ಸ್ ಇವೆಲ್ಲ ನೋಡೋರಿಗೆ ನಮ್ಮ ಫ್ಯಾಮಿಲಿ ಎಷ್ಟೋ ಜನ ಹೇಳೋರು, ಏನು ತುಕೋ ನಿನಗೆ ಆ ರೋದನೆ, ಅಲ್ಲಿ ಹೋಗ್ಬಿಟ್ಟು ಆ ಚಳಿಗಳು ಬಿದ್ಕೊಂಡು ಆ ಲೋ ಆಕ್ಸಿಜನ್ ಲೆವೆಲ್ ಸಾಯ್ಕೊಂಡು ಏನು ಸಿಗ್ತೈತೆ ನಿನಗೆ ಅದರಿಂದ ಅಂತ ಕೇಳ್ತಾರೆ. ಇಲ್ಲಿ ಬಂದ್ರೇ ಅದು ಗೊತ್ತಾಗೋದು. ಈ ಅಡ್ವೆಂಚರು ಇದೆಲ್ಲ ನಾವು ಮಾತಾಡಿದ್ರೆ ಗೊತ್ತಾಗಲ್ಲ, ನೀವು ಬಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು.
Look at this.
ನೋಡಿ ಲ್ಯಾಂಡ್ಸ್ಕೇಪ್ ನೋಡಿ ಹೆಂಗಿದೆ, ಇದೆಲ್ಲ ನೀವು ದಿನ ನೋಡೋಕ್ಕಾಗುತ್ತೆ.
ಆಗಲ್ಲ.
ಇದೆಲ್ಲ ಲೈಫಲ್ಲಿ ಒಂದು ಸರಿ ನೋಡ್ಬೇಕು ನೀವು. ನಿಮ್ಗೆ ಇಷ್ಟ ಆಗಿರೋ ಗಾಡಿ ತೊಗೊಂಡು ಹಂಗೆ ಬನ್ನಿರಿ, ತುಂಬ ಎಂಜಾಯ್ ಮಾಡ್ತೀರಾ. ಸೊ ನಾನು ಇದನ್ನು ಮುಂಚೆನೂ ಹೇಳಿದ್ದೀನಿ ನಿಮಗೆ, ನಾವೆಲ್ಲ ಡ್ರೈವ್ ಆಗಲಿ ರೈಡ್ ಆಗಲಿ ಮಾಡೋದು ಜಾಗ ನೋಡಬೇಕು ಅಂತಲ್ಲ, ಆ ಗಾಡಿನ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ. ಸೊ ನಾನು ಯಾವುದೇ ಜಾಗಕ್ಕೆ ಇರಲಿ, ಒಂದೇ ಜಾಗಕ್ಕೆ 2 ಸರಿ 3 ಸರಿ ಹೋಗಿರ್ತೀನಿ, ಆದರೆ ಒಂದೇ ಗಾಡೀಲಿ ಹೋಗಿರಲ್ಲ, ಬೇರೆ ಬೇರೆ ಗಾಡೀಲಿ ಹೋಗಿರ್ತೀನಿ. ಯಾಕಂದರೆ ನನಗೆ ಗಾಡಿ ಎಕ್ಸ್ಪ್ಲೋರ್ ಮಾಡೋಕ್ಕೆ, ಗಾಡಿನ ಜಾಸ್ತಿ ಅರ್ಥ ಮಾಡ್ಕೊಳ್ಳೋಕ್ಕೆ, ಅದ್ರ ಕೇಪಬಿಲಿಟಿ ಟೆಸ್ಟ್ ಮಾಡೋದಕ್ಕೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾನು ಈ ಥರ ಡ್ರೈವ್ಗಳು ಹಾಕ್ಕೊಳ್ಳೋದು. ಇವಾಗ ಹೈಲಕ್ಸ್ ತೊಗೊಂಡಿದ್ದೇನೆ ಲದಾಖ್ ಮಾಡೋಣ ಅಂತ ಅನಿಸ್ತು. ನಾನು ಎಕ್ಸ್ಪಲ್ಸು ಅಲ್ಲಿ ಯಾವಾಗ ಲದಾಖ್ ಮಾಡಿದ್ದೆ ಆವಾಗಲೇ ನಿಮ್ಗೆ ಹೇಳಿದ್ದೆ, ತಾರಲ್ಲಿ ಒಂದು ಸರಿ ಮಾಡಬೇಕು, ತಾರಲ್ಲಿ ಮಾಡೋಕ್ಕೆ ಭಾರಿ ಆಸೆ ಆಗ್ತಾಯಿದೆ ಅಂತ. ಬಟ್ ಅದಾಗಲಿಲ್ಲ ತಾರಲ್ಲಿ. ಬಟ್ ತಾರಲ್ಲಿ ಮಾಡೋಕ್ಕೂ ತುಂಬ ರೋದನೆ ಆಗೋದು ಅಂದ್ಕೊಳ್ಳಿ, ಅದು ಮ್ಯಾನ್ಯಲ್ ಅಲ್ಲ, that is the big problem. ಅದು ಬಿಟ್ಟರೆ ತಾರಲ್ಲಿ ಪೀಸಾಗಿ ಮಾಡ್ಬೋದಿತ್ತು. ಸೊ ಹೈಲಕ್ಸ್ ಬಂದಮೇಲೆ ಸರಿ ಆಯ್ತು ಬಿಡು, ಮಾಡೇ ಬಿಡೋಣ ಅಂದ್ಬಿಟ್ಟು. ಯಾಕಂದರೆ ಇಂಥ ಒಂದು ದೊಡ್ಡ ಲಾಂಗ್ ಡ್ರೈವಲ್ಲಿ ನಿಮಗೆ ಗಾಡಿದು ಕಂಪ್ಲೀಟ್ ಇನ್ ಆ್ಯಂಡ್ ಔಟ್ ಅರ್ಥ ಆಗುತ್ತೆ. ಗಾಡೀಲಿ ಏನಿದೆ ಏನಿಲ್ಲ, ಗಾಡಿದು ಸ್ಟ್ರೆಂತ್ ಏನು, ಅದ್ರ ಕ್ಯಾರೆಕ್ಟರ್ ಏನು, ಕೆಪಾಸಿಟಿ ಏನು, ಎಲ್ಲಿ ವೀಕ್ ಇದೆ ಗಾಡಿ, ಎಲ್ಲ ಗೊತ್ತಾಗತ್ತೆ ನಿಮಗೆ, A to Z ಗೊತ್ತಾಗತ್ತೆ. ಸೊ ಇದನ್ನು ತಿಳ್ಕೊಳ್ಳೋಕ್ಕೋಸ್ಕರನೇ ನಾವು ರೈಡು ಡ್ರೈವ್ಗಳು ಹಾಕ್ಕೊಳ್ಳೋದು. ನಮಗೆ ಒಂಥರ ಗಾಡಿ ಓಡ್ಸೋಕೆ ಜೋಶು, ನಮಗೇನು ಜಾಗ ನೋಡಬೇಕು ಅದೆಲ್ಲ ಸೆಕೆಂಡ್ರಿ ಗುರು. ಲದಾಖ್ ನೋಡಿದ್ರ ಲದಾಖ್ನೇ ಎಷ್ಟೊತ್ತಿ ಅಂತ ನೋಡ್ತೀರಾ? ನನಗೇನು ಜಾಗ ನೋಡೋಕ್ಕಂತಲ್ಲ ನಾನು ಬಂದಿದ್ದು. ನಾನು ಆ ಟೈಮಲ್ಲಿ ಲದಾಖ್ ಮಾಡಿದ್ದು ಅಷ್ಟೇ, ನಾನು ರ್ಯಾಲಿ ಎಡಿಷನ್ ಎಕ್ಸ್ಪಲ್ಸ್ ಟೆಸ್ಟ್ ಮಾಡೋಕ್ಕಂತಾನೆ ನಾನು ಲದಾಖ್ ಮಾಡಿದ್ದು. ಅದ್ರ ಮೇಲೆ ಲದಾಖ್ ತುಂಬ ಜನ ಬೈಕರ್ಸ್ ಎಲ್ಲ ಲದಾಖ್ ಒಂದ್ಸರಿ ಮಾಡಬೇಕು ಅಂತ ಹೇಳ್ತಿದ್ರಲ್ಲ, ಅದೇನು ನೋಡೋ ಬಿಡೋಣ ಅಂದ್ಬಿಟ್ಟು ಹಂಗೆ ಮಾಡಿದ್ದು. ಸೊ ಇದು ನಮ್ಮ ಹೈಲು ಬೇಬಿನ ಎಕ್ಸ್ಪ್ಲೋರ್ ಮಾಡೋಕೆ ಮಾಡಿದ್ದು ಆ್ಯಕ್ಚುಲಿ.
ಜಾಗ ಅದು ನಿಮ್ಗೆ ಎಷ್ಟು ತೋರ್ಸೋಕ್ಕಾಗತ್ತೋ ಅಷ್ಟು ತೋರಿಸ್ತಾ ಇದ್ದೀನಿ. I mean, I can't capture everything darlings.
Actually ಬಂದು ನೋಡ್ಬೇಕು, ತುಂಬ ಚೆನ್ನಾಗಿದೆ.
ನೀವು ಓನಾಗಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ಇವಾಗ ನಾವು ಮೋಹನ್ ಮಾಡಿದ್ದಾನಲ್ಲ, ಇವಾಗ ಆ್ಯಕ್ಚುಲಿ ಮೋಹನ್ಗೆ ರಾಕ್ಸ್ ತುಂಬ ಇಷ್ಟ. ಸೊ ರಾಕ್ಸ್ ಅದಕ್ಕೆ ರೆಂಟ್ ತೊಗೊಂಡು ಅವನು ಅದರಲ್ಲೇ ಮಾಡ್ತಾ ಇರೋದು. ಹೆಚ್ಚು ಕಮ್ಮಿ ಅವನು ಅವ್ನ ಆಸೆ ತೀರ್ಸ್ಕೊಂಡಂಗೆ ಆಗುತ್ತೆ, ಆ ಗಾಡಿ ಓಡಿಸ್ದಂಗೂ ಆಗುತ್ತೆ, ಜಾಗ ನೋಡ್ದಂಗೂ ಆಗುತ್ತೆ. ಆ್ಯಕ್ಚುಲಿ ಅವ್ನು ಲಡಾಖ್ ನೋಡಿಲ್ಲ, ಇದು ಅವ್ನು ಫಸ್ಟ್ ಟೈಮು. ಇಲ್ಲಿನ್ನ ಸ್ಪಿಟಿ ವ್ಯಾಲಿ ಮಾಡಬೇಕು, ಜನ್ಸ್ಕಾರ್ ಮಾಡಬೇಕು. ಸೊ ಅದೆಲ್ಲ ಇನ್ನೂ ತುಂಬ ಹಾರ್ಶ್ ಇದೆ, ಇನ್ನೂ ಚಾಲೆಂಜಿಂಗ್ ಆಗಿದೆ. ನಾನು ಇದನ್ನ ಲಾಸ್ಟ್ ಟೈಮು ಹೇಳಿದ್ದೆ ನಿಮಗೆ. ಬಟ್ ಲಡಾಖ್ ಒಂಥರ ಮಿಕ್ಸ್ ಸರ್ಕ್ಯೂಟ್. ಈಗ ಒಂಥರ ಟಾರ್ಮ್ಯಾಕ್ ಸಿಗುತ್ತೆ, ಆಫ್ ರೋಡ್ ಸಿಗುತ್ತೆ, ಸ್ನೋ ಎಲ್ಲ ಸಿಕ್ಬಿಡುತ್ತೆ ನಿಮ್ಗೆ ಇದರಲ್ಲಿ. ಸ್ಪಿಟಿ ಜನ್ಸ್ಕಾರೆಲ್ಲ ಒಂಥರ ಎಕ್ಸ್ಟ್ರೀಮ್ ಹಾರ್ಶು ರೋಡ್ಗಳು ಎಲ್ಲ, ಸಿಕ್ಕಾಪಟ್ಟೆ ವರ್ಸ್ಟು ರೋಡ್ಗಳು, off road, heavy off road, snow ಬಂದರೆ ಸಿಕ್ಕಾಪಟ್ಟೆ ಸ್ನೋ, ಆ ಥರ ತುಂಬ ಹಾರ್ಶ್ ಅದು ಲಡಾಖಿಗಿನ್ನ ಅವೆರಡು. ಅದೆರಡು ಆ್ಯಕ್ಚುಲಿ ನಾನು ಇನ್ನೂ ಮಾಡಿಲ್ಲ. ಅದನ್ನು ಮಾಡಬೇಕು ಅಂದರೆ ಆ ಥರದ್ದೊಂದು ಗಾಡಿ ಬರಬೇಕು, ಅವಾಗ ನಾನು ಮಾಡ್ತೀನಿ.
ಹಾ,
ನನಗೇನು ಜಾಗ ನೋಡಬೇಕು ಅದೆಲ್ಲ ಸೆಕೆಂಡ್ರಿ ನನಗೆ.
ಗಾಡಿನ
ಅಲ್ಲಿ ಹೋಗುವಂಥ, ಅಲ್ಲಿಗೆ ಎತ್ಕೊಂಡು ಹೋಗುವಂಥ ಒಂದೊಂದು ಗಾಡಿ ತೊಗೊಂಡಾಗ ಮಾತ್ರನೇ ನಾನು ಅವೆಲ್ಲ ಮಾಡೋದು.
ಯಾವ ಗಾಡಿ ಎತ್ಕೊಂಡು ಹೋಗ್ಬೋದು ಅಲ್ಲಿ?
ಅದೇ ಅಂಥ ಹಾರ್ಶ್ ಇದಕ್ಕೆ ರೋಡ್ಗೆಲ್ಲ ತಡ್ಕೊಳ್ಳೋ ಅಂಥ ಗಾಡಿ, ಅಂಥ ಗಾಡಿಗಳು ತೊಗೊಬೋದು.
ಯಾವುದು? For
ಹಾಂ,
example, what is in your mind?
ಅಲ್ಲ, ನೆಕ್ಸ್ಟ್ ಇವಾಗ ಒಂದು ಡರ್ಟ್ ಬೈಕು ಆ ಥರದ್ದು ಏನಾದ್ರು ತೊಗೊಂಡ್ರೆ ಬೈಕಲ್ಲಿ ಮಾಡ್ತೀನಿ, ಇಲ್ಲ ಕಾರಲ್ಲೇ ಮಾಡ್ತೀನಿ ಅಂದರೆ ನೆಕ್ಸ್ಟ್ ಇನ್ನೂ ನೆಕ್ಸ್ಟ್ ಲೆವೆಲ್, ಇನ್ನೂ ನೆಕ್ಸ್ಟ್ ಲೆವೆಲ್ ಹೋಗ್ಬೇಕು.
ಡಿಫೆಂಡರ್
ಡಿಫೆಂಡ್ರು <laughs> ದೇವ್ರ ದಯೆ, ದೇವ್ರ ಆಶೀರ್ವಾದ ಇದ್ದರೆ ಮಾಡ್ತೀನಿ ಡಿಫೆಂಡ್ರಲ್ಲಿ.
ಆ ಥರದಾ? ಅಲ್ಲ, ಕೇಳ್ತಾ ಇರೋದು ನಾನು.
ಅದೇ ಯಾವುದೋ ಒಂದು ಒಟ್ಟಿನಲ್ಲಿ ಸಮಥಿಂಗ್ ಅನದರ್ ಲೆವೆಲ್ ಅಷ್ಟೆ. ಇವಾಗ ನಾನೇನು ಐಲಕ್ಸ್ ಎಕ್ಸ್ಪೆಕ್ಟು ಮಾಡಿರಲಿಲ್ಲ ಐಲಕ್ಸ್ ತೊಗೋತೀನಿ ಅಂತ, ಅಚಾನಕ್ಕಾಗಿ ತೊಗೊಂಡೆ.
ಐಲೆಕ್ಸು ಒಂದು ಪಾರ್ಕಿಂಗಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಬೇಜಾರಾಗ್ಬಿಟ್ಟಿದೆ. ಯಾರ ಹತ್ರ ಐತೋ ಅವ್ರ ಹತ್ರ.
ಇದನ್ನು ಯಾರ ಹತ್ರ ಐತೋ ಅವ್ರು ಓಡಿಸೇ ಇಲ್ಲ ಪಾಪ. ಇದನ್ನು ಇದ್ರದ್ದು ಪೊಟೆನ್ಷಿಯಲ್ಲು, ಇದ್ರದ್ದು ಕೆಪಾಸಿಟಿನ ಟೆಸ್ಟೇ ಮಾಡಿಲ್ಲ.
ಅದಕ್ಕೆ I will go to somebody who explore me ಅಂತ.
ಅದಕ್ಕೆ ನಾನು DV ಹತ್ರನೇ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರನೇ ಬಂದೈತೆ ಗಾಡಿ ಇದು.
Hilex has chosen you.
ನಾವೆಲ್ಲ ಗಾಡಿ ತೊಗೊಂಡು ನಿಲ್ಸ್ಕೊಳ್ಳಲ್ಲ, ಸುಮ್ಮನೆ ಸುಮ್ಮನೆ ನಿಲ್ಸ್ಕೊಳಕ್ಕಂತೂ ಗಾಡಿ ತೊಗೊಳಲ್ಲ. ತೊಗೊಂಡ್ಮೇಲೆ ರುಬ್ತೀವಿ, ಚೆನ್ನಾಗಿ ಯೂಸ್ ಮಾಡ್ಕೊತೀವಿ.
ಈ ಬ್ರಿಡ್ಜ್ಗಳಿಗೆ ಏನಕ್ಕೆ ಈ ಥರ?
ಇಲ್ಲಿ ತಿರ್ಗಾ ರೈಟ್ ಹೊಡಿಬೇಕು ನಾನು. ಇಲ್ಲಿ ನೋಡಿ ಒಂಥರ ವಿಚಿತ್ರ ಡಾಂಕೀಸ್ ನೋಡಿ, ಡಾಂಕೀಸ್ ಅಲ್ಲೆಲ್ಲ ನಿಂತಿದ್ದಾವೆ. ಅಂದರೆ ದೂರ ಇದೆ, ಈ ಇವನೇನು ಇದರಲ್ಲಿ ಕಾಣಿಸಲ್ಲ, ಝೂಮ್ ಹಾಕ್ಬೇಕು. ಡಾಂಕೀಸ್ ಇದ್ದಾವೆ ಅಲ್ಲಿ.
ಓದೋಣ ತಡಿ, ಏನೇನು ಬರ್ದಿದ್ದಾರೆ.
ಮಾಹೆ, ನ್ಯೋಮಾ, ಹ್ಯಾನ್ಲೆ, ಲೇ 170 ಕಿಲೋಮೀಟರ್ಸ್ ಇದೆ ಇಲ್ಲಿಂದ. ಹ್ಯಾನ್ಲೆ 104 ಇದೆ. ನಾನು ರೈಟ್ಗೆ ಹೋಗಬೇಕು. ನಾವು ಆ್ಯಕ್ಚುಲಿ ಡೈರೆಕ್ಟ್ ಲೇಗೆ ಹೋಗ್ತಾ ಇಲ್ಲ ಇಲ್ಲಿಂದ. ಆ್ಯಕ್ಚುಲಿ ಬೇಕಂದರೆ ಡೈರೆಕ್ಟಾಗಿ ಲೇಗೆ ಹೋಗ್ಬಿಡ್ಬೋದು, ಬಟ್ ನಾವು ಅದಕ್ಕೆ ಮುಂಚೆ ಜಾಸ್ತಿ ಜಾಗಗಳು ನೋಡ್ಕೊಬೇಕು ಅಂತ, ಅಂದರೆ ಬೇರೆ ಬೇರೆ ಜಾಗಗಳು. ಏನು ಮಚ್ಚಾ?
ಅದೇನು ಯಾವ್ದೇ ಲೊಕೇಶನ್?
ಮಾಯಲ್ಲ ಸೋಮುರಿರಿ, ಸುಮ್ಡೋ ಅಲ್ಲಿರ್ರಿ ಅಂತ ಅಂದ ಅವನು. ಸುಮ್ಡೋ. ಸನ್ಸೆಟ್ ಆಗ್ಬಿಟ್ರಂತೂ ಟಾರ್ಚರ್ ಅವರು, ಚಳಿ ತಡೆಯೋಕ್ಕಾಗಲ್ಲ ಇಲ್ಲಿ, ಹೆವಿ ಚಳಿ. ಇವಾಗೆ ಅವ್ನು ಐನ್ ಗಾಳಿ ಹೆಂಗೆ ಹೊಡಿತೈತೆ ಗೊತ್ತಾ ಆಚೆ, ಅಬ್ಬಬ್ಬಬ್ಬ.
ಬಟ್ ಒಂಥರ ವಿಚಿತ್ರವಾಗಿದೆ, ಬಿಸಿಲು ಇದೆ, ಗಾಳಿನೂ ಇದೆ,
ಬಿಸಿಲಲ್ಲೇ ಸ್ನೋ ಇರುತ್ತೆ, ಬಿಸಿಲಲ್ಲೇ ನಮಗೆ ಒಂಥರ ಸೆಕೆ ಆಗಲ್ಲ ಈ ಚಳಿ.
ಬಟ್ ಕೋಲ್ಡ್ ಎಲ್ಲ ಆಗಲ್ವಲ್ಲ ಇಲ್ಲಿ ನಮಗೆ ಈ ಏರಲ್ಲಿ.
ನಮಗೆ ಕೋಲ್ಡ್ ಆಗಲ್ಲ ಇಲ್ಲಿ. ಇದು ಏರ್ ಬಂದು ತುಂಬ ಪ್ಯೂರು ಇಲ್ಲಿ. ಇಲ್ಲಿ ವೈರಸ್ಸು, ಬ್ಯಾಕ್ಟೀರಿಯಾ ಇದೆಲ್ಲ ಕೆಲಸ ಮಾಡಲ್ಲ. ಈ ಟೆಂಪ್ರೇಚರ್ಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗೋದೇ ಇಲ್ಲ ಇಲ್ಲಿ. ನೀನು ಎಷ್ಟಾನ ಗೊರಕೆ ಹೊಡಿ ರಾತ್ರಿ, ನಿಂಗೆ ಥ್ರೋಟ್, ಸೋರ್ ಥ್ರೋಟು, ಆಮೇಲೆ ಕೋಲ್ಡು, ರನ್ನಿಂಗ್ ನೋಸ್ ಇದೆಲ್ಲ ಬರೋದೇ ಇಲ್ಲ ಇಲ್ಲಿ. ನಿಮ್ಗೆ ಅಕಸ್ಮಾತ್ ಹಂಗಿದ್ರೂ ಇಲ್ಲಿ ಬಂದಿದ ತಕ್ಷಣ ಎಲ್ಲ ಹೊಟ್ಟೋಗುತ್ತೆ. ಇಲ್ಲಿ ಒಂದೇ ನಿಮ್ಗೆ ಪ್ರಾಬ್ಲಮ್ ಆಗೋದು low oxygen, AMS. So altitude, ಇದು ಅಕ್ಯೂಟ್ ಮೌಂಟೇನ್ ಸಿಕ್ನೆಸ್ ಅಂತಾರಲ್ಲ, ಅದೊಂದೇ ನಿಮಗೆ ಇಲ್ಲಿ ಆದರೆ ಪ್ರಾಬ್ಲಮ್ ಆಗೋದು, ಎಸ್ಪೆಷಲಿ ವಯಸ್ಸಾದವ್ರಿಗೆ ಸ್ವಲ್ಪ. ಅದು ಬಿಟ್ಟರೆ ಪೀಸು. ಇಲ್ಲೇ ಹುಟ್ಟು ಬೆಳೆದಿರೋರಿಗೆ ಅಕ್ಲಮಟೈಸ್ ಆಗಿಬಿಟ್ಟಿರ್ತಾರೆ ಅವರು, ಬೈ ಬರ್ತೆ ಅವ್ರಿಗೆ ಇಮ್ಯುನಿಟಿ ಇರುತ್ತೆ. ಸೊ ಅವ್ರಿಗೇನು ಅನ್ಸಲ್ಲ. ನಾವು ಸಡನ್ನಾಗೆ ಹೈ ಆಕ್ಸಿಜನಿಂದ ಲೋ ಆಕ್ಸಿಜನ್ಗೆ ಬರ್ತೀವಲ್ಲ, ನಮ್ಮಂಥವ್ರಿಗೆ ಅದು ಎಫೆಕ್ಟ್ಸ್ ಕಾಣಿಸೋದು. ಬಟ್ ಆದರೂ ಇದು ನಾವು ಸೆಕೆಂಡ್ ಟೈಮು, ಸೆಕೆಂಡಲ್ಲಿ ಥರ್ಡ್ ಟೈಮು ನಾರ್ತ್ ಈಸ್ಟ್ ಮಾಡಿದಾಗಲೂ ಅಲ್ಲೂ ಹೈ ಆಲ್ಟಿಟ್ಯೂಡ್ಗೆ ಹೋಗಿದ್ವಿ. ಬಟ್ ಇದು ಅನದರ್ ಲೆವೆಲ್ ಹೈ ಆಲ್ಟಿಟ್ಯೂಡ್ ಅಂದ್ಕೊಳ್ಳಿ. ಎಲ್ಲಿ everything is about 10,000 feet ಇಲ್ಲೆಲ್ಲ. ನಮ್ಮ ಗಾಡಿಗಳೇ ಒದ್ದಾಡ್ತವೆ, ಪವರ್ ಎಲ್ಲ ಡೌನ್ ಆಗುತ್ತೆ, ಇನ್ನು ಮನುಷ್ಯರಿಗೆ ಏನು ಹೇಳಿ. ಬಾ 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 ಬಾ, ಫೈನಲಿ ಬಂದ್ವಿ ಗುರು ಸ್ಟೇಗೆ. ಆ್ಯಕ್ಚುಲಿ ಸೋಮೂರಿನಲ್ಲಿ ಎಲ್ಲ ಆಲ್ಮೋಸ್ಟ್ ಕ್ಲೋಸ್ ಆಗಿಬಿಟ್ಟಿದೆ. भाई आपका GoPro चाहिए? So most of the stay सब ले मुँह चुके हैं ना?
हाँ, क्लोज क्लोज, because of winter में ना पानी नहीं होता है।
हाँ ಹಾಂ ಕರೆಕ್ಟ್, ವಿಂಟ್ರಲ್ಲಿ ನೀರು ಬರೋಲ್ಲ, ಬರೀ ಐಸ್ ಬರುತ್ತೆ. ಅದಕ್ಕೆ ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಆಗಿದ್ದಾವೆ, ಇದೊಂದು ಓಪನ್ ಇತ್ತು. ಇವತ್ತಿನ ನೈಟ್ ಸ್ಟೇ ನಮಗಿಲ್ಲೇ. ಹೆವಿ ಸ್ಟ್ರೈನಿಂಗ್ ಆಗಿತ್ತಪ್ಪ ಇವತ್ತಂತೂ ಡ್ರೈವು, ಅಂದರೆ ತುಂಬ ಲಾಂಗ್ ಆಯ್ತು ಸ್ವಲ್ಪ. ನನಗಂತೂ ಸಾಕು ಸಾಕಾಗ್ಬಿಡೈತೆ, ಬೆನ್ನು ಕಾಲು ಕೈಯೆಲ್ಲ ನೋವ್ತೈತೆ.
चाय
ಹಾಂ ಚಾಯ್ ಚಾಯ್.
चाय कॉफी।
ಹಾಂ ಮೇರೆ ಕೋ ಭಿ ಕಾಫಿ ಭಾಯ್, ಚಾಯ್ ನೈ. ಏ ತೇಜು ಎಲ್ಲೋದ್ಲು ಗೊತ್ತಾ? ಇರುಮಲ್ಲ. Open sesame, yes. Oh man, ಪರವಾಗಿಲ್ಲ. ಶೆಡ್ ಆಗೋಣ ಇವಾಗ.